ಸನ್ಮಾನ ಸಮಾರಂಭ ಸಾಮಾಜಿಕ ನ್ಯಾಯಕ್ಕೆ ಸಂದ ಜಯ ಅಂತ ಹೇಳ್ಬೋದು ಮತ್ತು ಭಾರತದ ಜಾತ್ಯತೀತ ಧರ್ಮನಿರಪೇಕ್ಷ ಪರಂಪರೆಗೆ ಒಂದು ದೊಡ್ಡ ಸಂದೇಶವನ್ನು ಇವತ್ತು ಮುಖ್ಯಮಂತ್ರಿಯವರು ಕೊಟ್ಟಿದ್ದಾರೆ. ಕಳೆದ ಸರ್ಕಾರ ಆಯ್ಕೆ ಮಾಡಿದ ಪ್ರಶಸ್ತಿಗಳಿಗೂ ಒಂದು ಕಿಂಚತ್ತೂ ಚ್ಯುತಿ ಬರದಂತೆ ಆ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿರುವುದು ಸರ್ಕಾರ ತನ್ನ ಬದ್ಧತೆಯನ್ನು ತೋರಿಸಿದೆ. ಮತ್ತು ಈ ಸಂದರ್ಭದಲ್ಲಿ ಪ್ರಾಯಶಃ ಇವತ್ತು ಪ್ರಶಸ್ತಿ ತೆಗೆದುಕೊಂಡಿರ್ತಕ್ಕಂಥ ಹಲವಾರು, ಆನಂದ್ ತೇಲ್ತುಂಬಡೆ ಅಂಥವ್ರು ಇರ್ಬೋದು, ಮತ್ತು ಹಲವಾರು ಜನ ಇರ್ಬೋದು. ಕೋಮುವಾದಿ ಸರ್ಕಾರ ಯಾರನ್ನು ರಾಷ್ಟ್ರದ್ರೋಹಿ, ದೇಶದ್ರೋಹಿ ಅಂತ ಠರಾವು ಮಾಡಿ ಶಿಕ್ಷೆಯನ್ನು ಕೊಟ್ಟಿತ್ತು, ಅವರು ನಿಜವಾದ ದೇಶಭಕ್ತರು, ದೇಶಪ್ರೇಮಿಗಳು ಅನ್ನೋದನ್ನು ಕರ್ನಾಟಕ ಸರ್ಕಾರ ಎತ್ತಿ ತೋರಿಸಿದ್ದು ಭಾಳ ಮುಖ್ಯವಾದಂಥ. ಪ್ರತಿ ವರ್ಷ ಪ್ರಶಸ್ತಿ ಕೊಡ್ತಾರೆ, ಪ್ರಶಸ್ತಿ ಏನು ದೊಡ್ಡದಲ್ಲ. ಅದರ ಪ್ರಶಸ್ತಿ ಕೊಡುವಾಗ ಒಂದು ಸರ್ಕಾರ ಪ್ರಜಾಸತ್ತಾತ್ಮಕವಾದಂತಹ ಒಂದು ಮಾನವಪರವಾಗಿರ್ತಕ್ಕಂಥ ಸರ್ಕಾರ ತೆಗೆದುಕೊಳ್ಳಬೇಕಾದ ನಿಲುವು ಇದೆಯಲ್ಲ, ಅದು ಭಾಳ ಮುಖ್ಯವಾದದ್ದು.
ನ್ಯಾಚುರಲಿ ಸಂತೋಷ ಆಗ್ತಾ ಇದೆ. ಕನ್ನಡ ಸ್ಟೇಜ್, ಕನ್ನಡ ಸ್ಕ್ರೀನ್ ರಡ್ಡೆಟ್ಲ ಕೆಲಸ ಮಲ್ದೈತೆ. ಸೊ ತಿಕ್ಕಿನ ಗೌರವ ಈ ಪ್ರಶಸ್ತಿ ಪನ್ಪಿನ. ಸೊ ಅವು ಖುಷಿ ಆಪುಂಡು ತಿಕ್ಕಿನಾಗ. ನಾಟಕ, ಸಿನಿಮಾ ಇದರಲ್ಲೆಲ್ಲ ಸಾಧನೆ ಮಾಡಿದ್ದೇನೆ ನಾನು. ಮುಂದಕ್ಕೂ ಕೂಡ ಸಾಧನೆ ಮಾಡಲಿಕ್ಕೆ ಪ್ರೇರಣೆ ಸಿಗ್ತದೆ ಅದು ರೆಕಗ್ನೈಸ್ ಆದಾಗ. ಸೊ ಗೌರವ ಅನಿಸ್ತದೆ.
ಬಹಳ ವಿಶೇಷ ಅಂದ್ರೆ 50 ವರ್ಷ ಕರ್ನಾಟಕ ಅಂತ ಹೆಸರಿಟ್ಟು 50 ವರ್ಷ ಆಗ್ತಾ ಇದೆ. ಆ 50 ವರ್ಷದೊಳಗೆ ಹಿಂದೆ ಕರ್ನಾಟಕ ಅಂತ ಹೆಸರಿಟ್ಟದ್ರೊಳಗ ಈ ರಾಜ್ಯದ ಮುಖ್ಯಮಂತ್ರಿಗಳು ದೇವರಾಜ ಅರಸು ಇದ್ರು. ಅದಾದ್ಮೇಲೆ ಇದು ಕಾಕತಾಳೀಯ, 50ನೇ ವರ್ಷಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಮೈಸೂರರಾದಂತ, ಅದೇ ಹಾದಿಯೊಳಗೆ ಹೊರಟಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತ 50ನೇ ವರ್ಷದ ಪೂರ್ವದೊಳಗ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾರೆ. ಅದರ ಜೊತೆಗೆ ಆ ಒಂದು ಇಲಾಖೆಯನ್ನು ಜವಾಬ್ದಾರಿಯನ್ನು ನಾನು ವಹಿಸಿದ್ದಿಲ್ಲ, ನಾನು ಬಹಳ ಪುಣ್ಯವಂತ ಅಂತ ಹೆಮ್ಮೆಯಿಂದ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತ ನಮ್ಮ ಕರ್ನಾಟಕ ನಾಮಕರಣ ಆಗಿದ್ದು ಏನು 50 ವರ್ಷ ಆಯ್ತು. ಹಿಂದೆ ಹಂಪಿಯಿಂದ ಪ್ರಾರಂಭ ಮಾಡಿದ ಕರ್ನಾಟಕ ಅಂತ ಹೆಸರಿಟ್ಟತ್ನಾಗ ಇವತ್ತು ನಾವು ಹಂಪಿಯಿಂದ ಪ್ರಾರಂಭ ಮಾಡಿ ಗದಗನೊಳಗೂ ದೊಡ್ಡ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಇವತ್ತು ಅದಷ್ಟೇ ಅಲ್ಲ, ಇಡೀ ರಾಜ್ಯದೊಳಗೆ ಪ್ರತಿಯೊಂದು ತಾಲೂಕಿಗೆ, ಪ್ರತಿಯೊಂದು ಹೋಬಳಿಗೆ ಇವತ್ತ ನಾವು ರಥವನ್ನ, ಕರ್ನಾಟಕ 50 ವರ್ಷದ ರಥವನ್ನ ಪ್ರತಿ ಒಂದು ತಾಲೂಕಿಗೆ ಹೋಗುವಂತ ಕೆಲಸವನ್ನ ಈಗ ಮಾಡ್ತಾ ಇದ್ದೀವಿ. ನನಗನ್ಸಿದ ಮಟ್ಟಿಗೆ ಕನಿಷ್ಠ 25-30% ಎಲ್ಲ ತಾಲೂಕುಗಳಿಗೆ, ಹೋಬಳಿಗಳಿಗೆ ರೀಚ್ ಆಗುವಂತ ಕೆಲಸ ಇವತ್ತು ರಥ ಮಾಡ್ತಾ ಇದೆ. ಈಗಾಗಲೇ ಅದು ಬೆಳಗಾವಿ, ಕಲಬುರಗಿ ಭಾಗದೊಳಗೆ ಇವತ್ತ ಇದೆ. ಅಂದ್ರೆ ಕನ್ನಡದ ತೇರು ಇಡೀ ರಾಜ್ಯದೊಳಗೆ ಸಾಂಸ್ಕೃತಿಕ ಕರ್ನಾಟಕ ಅದನ್ನು ಬಿಂಬಿಸುವಂಥದ್ದು, ಆ ಭಾಗದಲ್ಲಿರುವಂಥ ಕಲಾವಿದರನ್ನ ಜೊತೆಗೆ ಕಟ್ಟಿಕೊಂಡು ಅಲ್ಲಿ ಇರುವಂಥ ಕರ್ನಾಟಕದ ಸಾಹಿತಿಗಳಿರ್ಬೋದು, ನಮ್ಮ ನಾಟಕ ಜಾನಪದ ಸಾಹಿತಿಗಳಿರ್ಬೋದು, ಕಲಾವಿದರಿರ್ಬೋದು, ಅವ್ರನ್ನೆಲ್ಲನೂ ಜೊತೆಗೆ ಕರ್ಕೊಂಡು ಒಂದು ಕಾರ್ಯಕ್ರಮ, ಆ ರಥವನ್ನ ಮೆರವಣಿಗೆ ಮಾಡೋದ್ರ ಮುಖಾಂತರ ಆ ಕಾರ್ಯಕ್ರಮ ಇವತ್ತು ನಡೀತಾ ಇದೆ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈಗಾಗಲೇ ನಮ್ಮ ಜಾತ್ರೆ ಕರ್ನಾಟಕದೊಳಗ ನಾವು ಬೆಂಗಳೂರೊಳಗೆ ವಿಶೇಷವಾಗಿ ಕನ್ನಡವನ್ನು ಬೆಳೆಸಲಿಕ್ಕೆ, ಕನ್ನಡದ ಬಗ್ಗೆ ಅರಿವು ಮೂಡಿಸುವಂತ ಕೆಲಸ ಜಾನಪದ ಜಾತ್ರೆ ಬೆಂಗಳೂರೊಳಗೆ ನಮ್ಮ ಜಾತ್ರೆ ಕಾರ್ಯಕ್ರಮ ಮಾಡಿದ್ವಿ. ಬಹಳ ಅದ್ಭುತವಾಗಿ ಇಡೀ ರಾಜ್ಯಕ್ಕೆ ಒಂದು ಸಂದೇಶ ಕೊಡುವ ರೀತಿಯೊಳಗ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇವತ್ತ ನಮ್ಮ ಸರ್ಕಾರ ಬಸವಣ್ಣವರನ್ನ ರಾಜ್ಯದ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದ್ವಿ. ನಮ್ಮೆಲ್ಲ ಇಡೀ ಶ್ರೀಗಳು ಎಲ್ಲರೂ ಸೇರಿ ಒಂದು ಮಾತನ್ನ ಹೇಳಿದ್ರು, ನಾವು ಬಸವಣ್ಣವ್ರನ್ನ ರಾಜ್ಯದ ಸಾಂಸ್ಕೃತಿಕ ರಾಯಭಾರಿಯನ್ನ ಮಾಡಬೇಕು ಅಂತಂದು. ಆದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ರಾಯಭಾರಿ ಅಂದ್ರೆ ಅದಕ್ಕೊಂದು ಬೆಲೆ ಬರೋದಿಲ್ಲ, ಕ್ಯಾಬಿನೆಟ್ ಒಳಗ ಚರ್ಚೆ ಆಗಿ ಎಲ್ಲರ ಅಭಿಪ್ರಾಯವನ್ನು ಪಡೆದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸಾಂಸ್ಕೃತಿಕ ಬಸವಣ್ಣವ್ರ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ ಆ ನಾಯಕ ಅಂದ್ರೆ ಅದಕ್ಕೊಂದು ಬೆಲೆ ಇರ್ತ ಅನ್ನೋ ಒಂದು ದೃಷ್ಟಿಕೋನ. ಅದಕ್ಕೆ ಆ ಮಹಾಚೇತನ ಜೀವನ ಸಾಧನೆಯ ಬಗ್ಗೆ ಅದರ ಆದರ್ಶಗಳನ್ನು ಪ್ರತಿಬಿಂಬಿಸುವಂತ ಕೆಲಸವನ್ನ ಈ ಒಂದು ಅತ್ಯುತ್ತಮ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನಾನು ಮುಖ್ಯಮಂತ್ರಿ ಸಾಹೇಬರಿಗೆ ಬಜೆಟ್ನಲ್ಲಿ ಘೋಷಣೆ ಮಾಡಿ ಅಂತ ವಿನಂತಿಯನ್ನ ಮಾಡ್ತೀನಿ.
ನಾನು ಸುಮಾರು 5-6 ವರ್ಷ ರಾಜ್ಯೋತ್ಸವ ಪ್ರಶಸ್ತಿ ಆಯ್ಕೆ ಸಮಿತಿಯಲ್ಲಿದ್ದೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಹಳ ಸ್ಪಷ್ಟವಾಗಿ ಆಯ್ಕೆ ಸಮಿತಿಯವರಿಗೆ ಹೇಳ್ತಾ ಇದ್ದರು, ಯಾರ ಶಿಫಾರಸನ್ನು ನೀವು ಲೆಕ್ಕಕ್ಕೆ ತಗೋಬೇಕಾಗಿಲ್ಲ, ನಾನೇ ಶಿಫಾರಸು ಮಾಡಿದರೆ ಅದನ್ನು ನೀವು ಲೆಕ್ಕಕ್ಕೆ ತಗೋಬೇಡಿ, ನಿಮಗೆ ನ್ಯಾಯವಾಗಿ ಯಾರಿಗೆ ಪ್ರಶಸ್ತಿಯನ್ನು ಕೊಡಬೇಕು ಅನಿಸುತ್ತೋ ಅಂಥವರಿಗೆ ಕೊಡಿ ಅನ್ನೋ ಮಾತನ್ನು ಆಯ್ಕೆ ಸಮಿತಿ ಸದಸ್ಯರಿಗೆ ಮೊದಲನೇ ಮೀಟಿಂಗ್ನಲ್ಲೇ ಸಿದ್ದರಾಮಯ್ಯನವರು ಸ್ಪಷ್ಟಪಡಿಸ್ತಾ ಇದ್ದರು. ಅದರಂತೆ ಈ ಆಯ್ಕೆ ಬಹಳ ಪಾರದರ್ಶಕವಾಗಿ ನಡೆದಿದೆ, ಬಹಳ ಜವಾಬ್ದಾರಿಯುತವಾಗಿ ನಡೆದಿದೆ ಅನ್ನೋದನ್ನು ಹೇಳಿ ಅದಕ್ಕಾಗಿ ಮುಖ್ಯಮಂತ್ರಿಗಳನ್ನು ಅಭಿನಂದಿಸೋದ್ರ ಜೊತೆಯಲ್ಲಿ ಇದು ಯಾಕೆ ಮುಖ್ಯ ಆಗುತ್ತೆ ಅನ್ನೋದಕ್ಕೆ ಒಂದೆರಡು ಕಟು ಅನುಭವಗಳನ್ನು ನೆನಪು ಮಾಡಿಕೊಳ್ಳೋದು ಉಚಿತ ಅನಿಸುತ್ತೆ. ಹಿಂದೆ ಒಮ್ಮೆ ಪಂಪ ಪ್ರಶಸ್ತಿಗೆ ಒಬ್ಬ ಬಹಳ ದೊಡ್ಡ ಲೇಖಕರು ಆಯ್ಕೆಯಾಗಿದ್ದರು. ಆಗ ಇದ್ದಂಥ ಮುಖ್ಯಮಂತ್ರಿಗಳಿಗೆ ಅವರ ಬಗ್ಗೆ ಏನೋ ಅಸಮಾಧಾನ ಇತ್ತು. ಹೀಗಾಗಿ 1.5 ವರ್ಷಗಳ ಕಾಲ ಅದನ್ನು ಅನುಮೋದಿಸದಂತೆ ಪೋಸ್ಟ್ಪೋನ್ ಮಾಡ್ತಾ ಹೋದರು. ಕೊನೆಗೆ ಬಹಳ ಒತ್ತಡಕ್ಕೆ ಬಲಿಯಾಗಿ ಅದನ್ನು ಅನುಮೋದಿಸಿದರು. ಮತ್ತೊಬ್ಬ ಕನ್ನಡ ಸಂಸ್ಕೃತಿ ಸಚಿವರು ಜಾನಪದ ಶ್ರೀ ಪ್ರಶಸ್ತಿ ಯಾರಿಗೋ ಒಬ್ಬರಿಗೆ ಬಂದಿದ್ರೆ ಅದನ್ನು ತೆಗೆದು ತಮಗೆ ಬೇಕಾದವರ ಹೆಸರನ್ನು ಸೇರಿಸಿದರು. ಇವೆಲ್ಲ ನಡೆದಿರುವಂತಹ ಸಂದರ್ಭದಲ್ಲಿ ಇಂದಿನ ಸರ್ಕಾರ ಬಹಳ ಸಂಪೂರ್ಣವಾಗಿ ಪರಿಣಿತರ ತೀರ್ಮಾನವನ್ನು ಒಪ್ಪಿಕೊಂಡಿದೆ.
I see the chief ministers sitting here. It is usual for people to praise your ministers, etc. But I had again something like a very strange feeling about this person. He probably actually carried the legacy of Basavanna within the framework, within very little constraint of the real politics that he is living with. He <clears throat> has approached our social justice to people and something like a healing for the suffering people, humanity. So that kind of people are rare now, and I have a special relationship with the people of Karnataka. Of course, <clears throat> people of Karnataka have bestowed on me love and affection always and never let me feel that I belong.